ಪವರ್ ಸೆಂಟರ್ಗಳು ಭಾಳ ಆಗಿವೆ ಅಂತ ಹೇಳಿದ್ರಿ.
ಅವ್ರಿಗೆ ಫ್ರೀ ಹ್ಯಾಂಡ್ ಸಿಗುತ್ತಾ ಅಂತ ಅಡ್ಮಿನಿಸ್ಟ್ರೇಟಿವ್ ಅಲ್ಲಿ?
ನಾನು ಹಿಂದೆ ಹೇಳಿದ್ದೀನಲ್ಲ, ತಿರ್ಗಿ ಯಾಕೆ ಹೇಳಿಸ್ತೀರಿ?
ಈಗ ಈಗ ಸಿಗತ್ತಾ ಸರ್ ದಾಖಲೆ ಮುಗಿದ ಬಳಿಕ
ಈಗ ನೋಡಿ, ಪವರ್ ಪವರ್ ಸೆಂಟ್ರ್ ನೋಡಮ್ಮ, ಪವರ್ ಸೆಂಟ್ರ್ ಅಂತ ಹೇಳಿದ್ರೆ ಈಗ ಮೊದಲು ಇದ್ದಿದ್ದು ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟ್ರು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಇರ್ತಾಯಿದ್ರು. ಎರಡು ಪವರ್ ಸೆಂಟ್ರು ಅಂತ ಇಟ್ಕೊಳ್ಳೋಣ, ಇಲ್ಲ ಇಬ್ಬರು ಒಂದಾಗಿದ್ರು ಒಂದೇ ಇತ್ತು ಅಂತ ಹೇಳ್ಕೊಳ್ಳೋಣ. ಈಗ ನಮ್ಮವರೇ ಇದ್ದಾರಲ್ಲ, ನಮ್ಮವರೇ ಅಧ್ಯಕ್ಷರಿದ್ದಾರೆ, ಅದು ಒಂದು ಪವರ್ ಸೆಂಟ್ರ್ ಅಲ್ವಾ? ಹೌದಂತೀರೋ ಇಲ್ಲ ಅಂತೀರೋ ಹೇಳಿ. ಹೌದ್ ತಾನೆ? ಮತ್ತು ಇರೋದನ್ನು ಒಪ್ಕೊಳ್ಳೋಕೆ ಏನು ತೊಂದರೆ? ಅದನ್ನು ಪವರ್ ಸೆಂಟ್ರು ಪವರ್ ಸೆಂಟ್ರು ಇದ್ದೇ ಇದೆ, ಒಂದು ಎರಡು ಮೂರು ಇನ್ನೊಂದಿದ್ರೆ ಇನ್ನೊಂದು ಆಗ್ತದೆ.
ಬಟ್ ಒಮ್ಮತ ಬರ್ತಾ ಇಲ್ವಲ್ಲ ಸರ್?
ಯಾವುದು?
ಒಮ್ಮತ ಪವರ್ ಸೆಂಟರ್ಗಳಲ್ಲಿ ಒಮ್ಮತ ಇಲ್ಲದೆ ಇರೋದ್ರಿಂದ ಕಾರ್ಯಕರ್ತರು ಅನಾಥರಾಗ್ತಾ ಇದ್ದಾರೆ.
ಹಾಂ ನೋಡಿ, ಯಾವ ಯಾ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಡೆಮೊಕ್ರೆಟಿಕ್ ಪಕ್ಷ ಇದು. ಇದರಲ್ಲಿ ಪ್ರತಿಯೊಬ್ಬನು ಅವನ ಅಭಿಪ್ರಾಯ ಹೇಳಲಿಕ್ಕೆ ಅವನಿಗೆ ಅರ್ಹತೆ ಇದೆ. ನೀವು ಅದನ್ನು ಬಿಟ್ಬಿಟ್ಟು ಬೇರೆ ಪಾರ್ಟಿಲಿ ಹೇಳಿ ನೋಡಿವಂತೆ ಬೆಳಿಗ್ಗೆನೇ ಓಡಿಸ್ಬಿಡ್ತಾರೆ. ದೇವೇಗೌಡ ಮುಂದೆ ಹೇಳಿ ನೋಡಿವಂತೆ ಬೆಳಿಗ್ಗೆನೇ ಇವನು ಯಾರು ಅಂತ ಕಳಿಸ್ತಾರೆ.
ಪರಮೇಶ್ವರ್ ಬೇರೆ ಸೂಟ್ ಹೊಲ್ಸ್ಕೊಂಡು ರೆಡಿ ಆಗಿದಾರ.
ಯಾರು?
ಶುಭಗಳಿಗೆ
ಪರಮೇಶ್ವರ್ ಸೂಟು, ಅವರೇನು ಸೂಟೇನು ಇವತ್ತು ಹೊಲ್ಸ್ಕೋಬೇಕಾ, ನೀನು ಹೊಲ್ಸ್ಕೊಡ್ಬೇಕಾ, ನಾನು ಹೊಲ್ಸ್ಕೊಡ್ಬೇಕಾ? ಅವರು ಹುಟ್ಟಿರೋದೇ ಸೂಟಲ್ಲಿ,
ಸರ್
ಡಿ ಕೆ ಶಿವಕುಮಾರ್ ಅವರು
ನೀನು ಅದಕ್ಕೆ ಯಾಕೆ ಸೂಟ್ ಹೊಲ್ಸ್ಕೋಬೇಕು?
ಸರ್ ನೀವು
ಶುಭಗಳಿಗೆ ಅಂತವ್ರೆ, ಡಿ ಕೆ
ಆ
ಸರ್
ಶಿವಕುಮಾರ್ ಅವರು ಶುಭಗಳಿಗೆ ಕಾಯ್ತಾ ಇರುವಂಥದ್ದು.
ನೋಡಿ, ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ಲ.
ಸರ್ ಅಧ್ಯಕ್ಷರನ್ನ ಭೇಟಿ ಆದ್ಮೇಲೆ ರಾಜಣ್ಣ ಅವ್ರು ಸಾಫ್ಟ್ ಆಗಿದಾರ ಅಂತ?
ನಾನು ನಾನು ಅವತ್ತೇ ಹೇಳಿದ್ದೀನಿ, ನಾನು ಇಲ್ಲಿನವರೆಗೆ ಏನೆಲ್ಲ ಸ್ಟೇಟ್ಮೆಂಟ್ ಮಾಡಿದ್ದೀನಿ ಅದಕ್ಕೆ ಬದ್ಧ ಅಂತಲೂ ಹೇಳಿದ್ದೀನಿ. ಯಾವುದೇ ಬದಲಾವಣೆ ಏನಿಲ್ಲ.
ಯಾವ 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 ಸಂಧಾನನೂ ಆಗ್ಲಿಲ್ಲ ಸರ್.
ಏನು ಸಂಧಾನ ಏನಿದೆ? ಈಗ ನಾನು ಡಿ ಕೆ ಶಿವಕುಮಾರು ಹಳೆಯ ಸ್ನೇಹಿತರು, ಸಿದ್ದರಾಮಯ್ಯನವರು ನಾವು ಪರಿಚಯ ಆಗಿ ಸ್ನೇಹಿತನ ಬೆಳೆಯೋದಕ್ಕಿಂತ ಮುಂಚಿತವಾಗೂ ಕೂಡ ಇದ್ದರು. ನಾನು ಅವರು ಜೊತೆಯಲ್ಲಿ ವಿದೇಶ ಪ್ರವಾಸಗಳನ್ನು ಭಾಳ ಮಾಡಿದ್ದೀವಿ, ಗೊತ್ತಾಯ್ತಾ? ವಿದೇಶ ಪ್ರವಾಸ ಮಾಡಿದ ಮೇಲೆ ಯಾರೆಲ್ಲ ಹೆಂಗೆಂಗಿರ್ತಾರೆ ಅಂತ ಗೊತ್ತಲ್ವ ನಿಮಗೆ? ನಡೀರಿ.
ಸರ್, ಈಗ
ಸರ್, ಈ ಕಡೆ ಈ ಕಡೆ ಕೈ ಬಿಡು.
ಆ ಹೇಗೆ ಹೇಳಿದ್ದೀನಿ ನನಗೇನೋ ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ.
ಕಾಂಗ್ರೆಸ್ ಹೈಕಮಾಂಡ್ ಕ್ಯಾಬಿನೆಟ್
ಈಗ ಆರನೇ ತಾರೀಕು ಏಳನೇ ತಾರೀಕು ರಾಹುಲ್ ಗಾಂಧಿ ಅವರು ಸ್ವದೇಶಕ್ಕೆ ಬರ್ತಾರೆ.
ಎಂಟು ಹತ್ತು ಹನ್ನೊಂದಕ್ಕೆ ಹೋಗ್ತದೆ, ಹತ್ತು ಹನ್ನೊಂದಕ್ಕೆ ಸೇಮ್ ಹೋಗ್ತದೆ.
ಅವರು ಹತ್ತು ಹನ್ನೊಂದು ಅಲ್ಲಲ್ಲ, ನಾನು ಹೇಳ್ತೀನಿ, ಮೊನ್ನೆ ಇವರು ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೋದಾಗ ಮುಕ್ಕಾಲ್ಪಾಲು ಇವರು ಪ್ರಸ್ತಾಪ ಮಾಡಿದ್ದಾರೆ ಅಂತ ಅನ್ಕೊಂತೀನಿ ನಾನು ಮುಖ್ಯಮಂತ್ರಿಗಳು. ಅದಕ್ಕೆ ಅವ್ರು ಏನು ಹೇಳ್ಬೋದು, ನಾನು ಹೊರದೇಶಕ್ಕೆ ಹೋಗ್ತಾ ಇದ್ದೀನಿ, ಬಂದಾದ್ಮೇಲಿಂದ ಬನ್ನಿ ಅಂತ ಹೇಳಿರ್ತಾರೆ. ಅವರು ಬಂದಾದ್ಮೇಲಿಂದ ಇವರು ಸ ಅವರಿಗೆ ಸಮಯ ಕೇಳ್ತಾರೆ. ಕೇಳಿದಾಗ ಅವರು ಯಾರನ್ನು ಕರೆಸ್ತಾರೋ ಯಾರನ್ನು ಬಿಡ್ತಾರೋ ಏನು ಅಥವಾ ಯಾರನ್ನಾರು ಇಲ್ಲಿಗೆ ಕಳಿಸಿ ಇದು ಮಾಡ್ತಾರೋ ಏನು ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಸ್ವದೇಶಕ್ಕೆ ಬಂದಾದ ಮೇಲೆ ಸ್ವಲ್ಪ ಇದ್ರ ಬಗ್ಗೆ
Sir
cabinet reshuffle ಆಗತ್ತೆ ಸರ್.
ಚಟುವಟಿಕೆಗಳು ನಡೆಯುತ್ತೆ,
ಕ್ಯಾಬಿನೆಟ್ ರಿಷಫಲ್ ಆಗುತ್ತೆ
sir sir ಕ್ಯಾ ಸರ್ ಕ್ಯಾಬಿನೆಟ್ ರೀಶಫಲ್ ಆಗಿ ಡಿ ಸಿ ಎಂ ಅವ್ರು ಏನಾದ್ರು ಅಕಸ್ಮಾತ್ ಸಿ ಎಂ ಆಗಿದ್ರೆ ಅವ್ರ ಕ್ಯಾಬಿನೆಟ್ ಅಲ್ಲಿ ಇರ್ತೀರಾ ಸರ್ ನೀವು?
ನನಗೇನೋ ನಡೆಯುತ್ತೆ ಅಂತ ನಾನು ಮೊದಲೇ ಹೇಳಿದ್ದೀನಲ್ಲ, ಅವ್ರ ಕ್ಯಾ ಅವ್ರ ಕ್ಯಾ ನಾನು ಯಾವುದೇ ಕಾರಣ ನಾನು ಹೇಳಿದ್ದೀನಲ್ಲಮ್ಮ, ನಾನು ಯಾವತ್ತೂ ಕೂಡ ಅಧಿಕಾರಕ್ಕೋಸ್ಕರ ಸುಳ್ಳು ಹೇಳೋನಲ್ಲ, ಹೇಳ್ದಂಥ ಮಾತನ್ನು ವಾಪಸ್ ತಗೊಳ್ಳೋನು ಅಲ್ಲ.
ಅಲ್ಲ, ಈಗೇನಾದ್ರೂ ಮನ್ಸು ಬದಲಾಯಿಸಿದಿರಾ ಅಂತ?
ಸರ್.
ನಡೀರಿ.
ರಾಹುಲ್ ಗಾಂಧಿ ಅವ್ರನ್ನ ತಾವೇನು ಭೇಟಿ ಆಗ್ತೀರಾ? ಕೊಡ್ರಿ ಕೊಡ್ರಿ.